ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏಳೆಂಟು ದಿವಸದಿಂದ ಒಂಬತ್ತು ದಿವಸದಿಂದ ಸ್ಟ್ರೈಕ್ ಕೂತಿದ್ರು ಸಹಿತ ಆರಂಭದ ದಿವಸದಲ್ಲಿ ಮುಖ್ಯಮಂತ್ರಿ ಬಿಡ್ರಿ, ಮಂತ್ರಿ ಹೋಗ್ಲಿಕ್ಕೂ ಇವರಿಗೆ ಸಮಯ ಇರಲಿಲ್ಲ. ಮಂತ್ರಿಗಳಿಗೆ ಸಂಬಂಧಿಸಿದ ಮಂತ್ರಿ, ಅಲ್ಲಿನ ಜಿಲ್ಲಾ ಮಂತ್ರಿಗಳು, ಮತ್ತೊಬ್ಬರು ಮಂತ್ರಿ, ಮುಖ್ಯಮಂತ್ರಿ ಅಂತೂ ದೂರ ಉಳಿತು, ಮಂತ್ರಿಗಳಿಗೂ ಹೋಗ್ಲಿಕ್ಕೆ ಟೈಮ್ ಇರಲಿಲ್ಲ. ಈಗ ಒಂಬತ್ತು ದಿವಸದ ನಂತರ ನಿನ್ನೆ ಸಭೆ ಮಾಡಿ ಮೊದಲು ಮತ್ತು ಸಭೆಯ ನಂತರವೂ ಸಹಿತ ಕೇಂದ್ರ ಸರ್ಕಾರವನ್ನು ದೂರೋದೇ ಒಂದು ಕೆಲಸ. ನಾನು ಹಿಂದನೂ ಈ ಮಾತು ಹೇಳಿದ್ದೇನೆ, ಮಳೆ ಜಾಸ್ತಿ ಆದರೂ ಕೇಂದ್ರ ಸರ್ಕಾರ, ಮಳೆ ಕಮ್ಮಿ ಆದರೂ ಕೇಂದ್ರ ಸರ್ಕಾರ, ಮೋದಿ ಕಾರಣ. ಜನಸಂಖ್ಯೆ ಜಾಸ್ತಿ ಆದರೂ ಮೋದಿ ಕಾರಣ, ಜನಸಂಖ್ಯೆ ಕಮ್ಮಿ ಆದರೂ ಮೋದಿ ಕಾರಣ. ಒಂದು ಚಿಲ್ಲರ್ ಪಾಲಿಟಿಕ್ಸ್ಗೂ ಒಂದು ಮಿತಿ ಇರಬೇಕು. ಕಾಂಗ್ರೆಸ್ ಪಾರ್ಟಿಯಿಂದ ಹಿಂದ ಎಸ್ ಎಂ ಕೃಷ್ಣ ಅವರು, ಅಂದ್ರೆ ಅಲ್ಲಿ ವಾಜಪೇಯಿ ಸರ್ಕಾರ ಇತ್ತು. ಅದಾದ ನಂತರ ಜೆ ಎಚ್ ಪಟೇಲ್ರು, ಅವರೇನು ಎನ್ ಡಿ ಎದೊಳಗೆ ಇರಲಿಲ್ಲ ಅವಾಗ. ಯಾವ ರೀತಿ ಆಡಳಿತವನ್ನು ನಡೆಸಿದ್ರು ಅನ್ನೋದು ಸ್ವಲ್ಪ ಸಿದ್ದರಾಮಯ್ಯನವರು ತಿಳ್ಕೊಬೇಕು. ದ್ವೇಷ ಮಾಡಲಿಕ್ಕೆ ಮತ್ತು ಕೆಟ್ಟ ಭಾಷೆಯನ್ನು ಬಳಸಲಿಕ್ಕೆ ನಿಮ್ಗೆ ನಿಮ್ಮ ಉಪಮುಖ್ಯಮಂತ್ರಿಗಳಿಗೆ ಜನ ಅಧಿಕಾರ ಕೊಟ್ಟಿಲ್ಲ. ನಾವು ಕಮಿಂಗ್ ಟು the point, ಕೇಂದ್ರ ಸರ್ಕಾರದ ನೀತಿ ಅಂತ ಕಾರಣ ಏನು ಕೇಂದ್ರ ಸರ್ಕಾರದ ನೀತಿ ಇದೆ? ಮೊದಲನೇದಾಗಿ ನಿಮ್ಮ ಕಾಲದಲ್ಲಿ ಯು ಪಿ ಎದಿಂದ ಹಿಡ್ಕೊಂಡು ಹಿಂದಿನ ನಿಮ್ಮ ಕಾಲದೊಳಗೆ ಹೋರಾಟಗಳು, ರೈತರ ಹೋರಾಟ ಎದಕ್ಕೆ ಮಾಡ್ತಾ ಇದ್ರು? ನಮ್ಮ ಹಳೆ ಬಾಕಿ ಕೊಡ್ರಿ ಅಂತ. ವರ್ಷಗಟ್ಟಲೆ ಬಾಕಿ ಇರ್ತಿದ್ದು, ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ವರ್ಷ ರೈತರಿಗೆ ಪೇಮೆಂಟ್ ಮಾಡ್ತಿರ್ಲಿಲ್ಲ. ನಾನು I am very proud to say, ಎರಡು ಸಾವಿರದ ಹದಿನೇಳು ಹದಿನೆಂಟಕ್ಕೆ ನಾವು ಪಾಲಿಸಿ ಮಾಡಿದ ನಂತರ ಏನೇನು ಪಾಲಿಸಿ ಅಂತೂ ನಾನು ಬ್ರೀಫ್ಲಿ ನಿಮ್ಗೆ ಹೇಳ್ತೀನಿ, ಎಲ್ಲ ಒಂದೇ ಪ್ರೆಸ್ ಮೀಟ್ನಾಗ ಹೇಳೋಕ್ಕಾಗಲ್ಲ. ಇವನ್ ಕರೆಂಟ್ ಇಯರ್ದು ಶುಗರ್ ಕೇನ್ ಫಾರ್ಮರ್ಸದ್ದು, ಕಬ್ಬು ಬೆಳೆಗಾರದ್ದು ಕೇವಲ ಕರ್ನಾಟಕದಲ್ಲಿ ಐವತ್ತು ಲಕ್ಷ ಪೆಂಡಿಂಗ್ ಇದೆ, ಉಳಿದಿದ್ದು ಎಲ್ಲ ಪೇಮೆಂಟ್ ಆಗಿದೆ. ದೇಶದೊಳಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಪೇಮೆಂಟ್ ಆಗಿದೆ ಕರೆಂಟ್ ಇಯರ್. ಅಂದರೆ ಈಗ ಮೊನ್ನೆ ಅಕ್ಟೋಬರ್ ಶುಗರ್ ಇಯರ್ ಮುಗೀತು, ಅದ್ರದ್ದು ಮಾತಾಡ್ತಾ ಇದ್ದೆ. ನೈಂಟಿ ಸೆವೆನ್ ಪರ್ಸೆಂಟ್ ಮುಗಿದಿದೆ. ಹೋದ ವರ್ಷದ್ದು ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ದು ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ, ninety nine point nine percent. ಅಂದ್ರೆ ಡಿಸ್ಪ್ಯೂಟ್ ಇರ್ತಾವೆ, ಕೋರ್ಟಿಗೆ ಹೋಗಿರ್ತಾರೆ, ಅದ್ರದ್ದು point one or point two percent ಬಿಟ್ಟರೆ ಇಡೀ ದೇಶದೊಳಗೆ ಎಲ್ಲೂ ಇಲ್ಲ. ಕೇಂದ್ರ ಸರ್ಕಾರ ಸಮಸ್ಯೆ ಹುಟ್ಟಾಗಿದೆ ಅಂತ ಬೇಜವಾಬ್ದಾರಿ ಮಾತಾಡ, ಬೇರೆ ರಾಜ್ಯದಾಗ ಯಾಕಾಗಿಲ್ಲ, ಇಲ್ಲಿ ಅಷ್ಟೇ ಯಾಕಾತು?
ಎರಡನೇದ್ದು, ಎಷ್ಟು ಒಂದು ನಾನು ಈ ಶಬ್ದ ಉಪಯೋಗ ಮಾಡಬಾರ್ದು, ಆದ್ರೆ ಅವರ ದ್ವೇಷ ಮತ್ತು ಇದಕ್ಕೆ ನಾನು ಉಪಯೋಗ ಮಾಡ್ತಾ ಇದ್ದೇನೆ. ಒಂದು, ನೀವು ದುರುದ್ದೇಶದ ಇದ್ದೀರಿ, ಇಲ್ಲ ನೀವು ಮೂರ್ಖರಿದ್ದೀರಿ. ಯಾಕಂದ್ರೆ ನಿಮಗೆ ಪೂರಾ ಮಾಹಿತಿ ತಗೊಳ್ಳೋ ಇದಿಲ್ಲ. ನಿಮ್ಗೊಂದು ಸರ್ಕಾರ ರಚಿಸ, ಕರ್ನಾಟಕದಲ್ಲಿ ಸರ್ಕಾರ ಇದೆ ನಿಮ್ಮದು. ಕಳೆದ ವರ್ಷ ನೂರ ಮೂವತ್ತೊಂಬತ್ತು ಕೋಟಿ ಲೀಟರ್ ನಾವು ಕೊಟ್ಟಿವಿ ethanol allocation Karnataka, hundred and thirty nine crores. ನೀವೇನು ಹೇಳಿರಿ? ನಲವತ್ತೇಳು ಕೋಟಿ ಅಂತ. ಯಾವ ಆಧಾರದ ಮೇಲೆ ಹೇಳಿದ್ರಿ ನೀವು? ನಾವು ಉತ್ತರ ಕೊಟ್ಟದ್ದು ಲೋಕಸಭೆ ಒಳಗೆ ಜೂನ್ದೊಳಗೆ ಕೊಟ್ಟದ್ದು ಉತ್ತರ ನೀವು ಈಗ ಹೇಳ್ತೀರಿ. ಬ್ಲೆಂಡಿಂಗ್ ಶುಗರ್ ಇಯರು ಅಕ್ಟೋಬರ್ ನವೆಂಬರ್ಗೆ ಮುಗೀತದ. So is it not irresponsibility or ಬೇಕಂತ ಹೇಳ್ತಾ ಇದ್ದೀರ ನೀವು? ಇನ್ನು ರಾಹುಲ್ ಗಾಂಧಿ ಸಹವಾಸದಿಂದ ಹಿಂಗಾಗಿರ ನೀವು? ಬಾಯಿ ಬಂದಂಗೆ ಮಾತಾಡ್ಕೋತಾ ಇರ್ತಾರಲ್ಲ. ಎರಡನೇದ್ದು, ಪಾಲಿಸಿ ಪ್ಯಾರಲಾಸಿಸ್ದಿಂದ ಪೇಮೆಂಟ್ಗಳಾಗ್ತಿರ್ಲಿಲ್ಲ. ಈಗ ನಾನು ಅದ್ರ ಬಗ್ಗೆ ಹೇಳಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಐವತ್ತಾರು ಸಾವಿರ ಐವತ್ತೇಳು ಸಾವಿರದ ಒಂದು ನೂರ ನಾಲ್ಕು ಕೋಟಿ ರೂಪಾಯಿದ್ದು ಖರೀದಿ ಆಗ್ತಿತ್ತು ಕಬ್ಬು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಲಕ್ಷ ಎರಡು ಒನ್ ಪಾಯಿಂಟ್ ಜೀರೋ ಟೂ ಲಕ್ಷ ಕೋಟಿ, ಒಂದು ಲಕ್ಷ ಎರಡು ಸಾವಿರ ಕೋಟಿ. ಕಬ್ಬಿನ ಬೆಲೆ ಎರಡು ಸಾವಿರದ ಹದಿನಾಲ್ಕರಾಗ ಎರಡು ನೂರ ಹತ್ತು ಘೋಷಣೆ ಮಾಡಿದ್ದೀರಿ ನೀವು. ಹದಿನಾಲ್ಕರ ಅದಕ್ಕಿಂತ ಮೊದಲು ಇನ್ನೂ ಭಾಳ ಕಮ್ಮಿ ಇತ್ತು, ಆದರೆ ಪೇಮೆಂಟ್ ಆಗ್ತಿರ್ಲಿಲ್ಲ. ಇವತ್ತು ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಆಗ್ತಾಯಿದೆ. ಇವತ್ತು ಮುನ್ನೂರ ಐವತ್ತೈದು, ಟೆನ್ ಪಾಯಿಂಟ್ ಟೂ ಫೈವ್ ಮುನ್ನೂರ ಐವತ್ತೈದು ಇದೆ, three thousand five hundred thirty rupees. ಅದು ಟೆನ್ ಪಾಯಿಂಟ್ ಫೈವ್ ಆದ್ರೆ ಮೂರು ಸಾವಿರದ ಟೆನ್ ಪಾಯಿಂಟ್ ಫೈವ್ ಆದರೆ ಮೂರು ಸಾವಿರದ ಆರುನೂರ ಮೂವತ್ತಿದೆ. ಲೆವೆನ್ ಆದರೆ ಅವರು ಲೆವೆನ್ ಪಾಯಿಂಟ್ ಫೈವ್ ಇಟ್ಕೊಂಡು ಮಾಡಿದ್ದಾರೆ, ಲೆವೆನ್ ಪಾಯಿಂಟ್ ಟೂ ಫೈವ್ ಇಟ್ಕೊಂಡು ಮಾಡಿದ್ದಾರೆ, nearly about three thousand nine hundred ಆಗುತ್ತೆ. ಸಾಗಾಣಿಕೆ ವೆಚ್ಚದ ಬಗ್ಗೆ ಮಾತನಾಡ್ತಾರೆ, ಅದ್ರ ಬಗ್ಗೆ ನಾನು ಹೇಳ್ತೇನೆ. ಎರಡನೇದು ಇನ್ನೊಂದು ಏನು ಹೇಳ್ಯಾರ, ಎಕ್ಸ್ಪೋರ್ಟ್ ಅಲೋ ಮಾಡಿರಲಿಲ್ಲ, ಹತ್ತು ಲಕ್ಷ ಟನ್ ಮಾಡಿದ್ರಂತ. ಹತ್ತು ಲಕ್ಷ ಟನ್ ಡಿಮಾಂಡ್ ಇತ್ತು ಅವ್ರದ್ದು, ನಾವು ಹತ್ತು ಲಕ್ಷ ಟನ್ ಕೊಟ್ಟಿವಿ. ಆ ಹತ್ತು ಲಕ್ಷ ಟನ್ ಆದ ನಂತರ ಎಂಟು ಪಾಯಿಂಟ್ ಎಂಟು ಲಕ್ಷ ಟನ್ ಎಕ್ಸ್ಪೋರ್ಟ್ ಆಗಿದೆ. Eight point eight lakh ton actual export ಆಗಿದ್ದು ನಾವು ಕೊಟ್ಟ ಮೇಲೆ. ಆ ಎಕ್ಸ್ಪೋರ್ಟದ್ದು ಆದ ನಂತರ ದರದಲ್ಲಿ ಸ್ಟೆಬಿಲಿಟಿ ಬಂದದ. ಆ ದರದಲ್ಲಿ ಸ್ಟೆಬಿಲಿಟಿ ನಾನು ನಿಮ್ಗೆ ಎಕ್ಸಾಕ್ಟ್ಲಿ ಹೇಳ್ತೇನೆ. ಆವಾಗ ಮೂವತ್ತೊಂದು ಚಿಲ್ಲರೆ ಇತ್ತು ಸಕ್ಕರೆ ರೇಟ್, ಮೂವತ್ತೇಳು ಮೂವತ್ತೆಂಟು ರೂಪಾಯಿ ಆಯ್ತು per K G. See, central government, Modi government has has got responsibility towards first farmers, second to consumers, third to the millers. Naturally, millers is also important uh, factor in this. ನಾವ್ ಹೆಂಗೆ ಬ್ಯಾಲೆನ್ಸ್ ಮಾಡ್ಬೇಕಂತ ಹೇಳಿ ಎಮ್ ಎಸ್ ಪಿ ಶುರು ಆದದ್ದು ಅವಾಗ ಭಾಳ ದೊಡ್ಡ ದೊಡ್ಡ ಮಾತಾಡ್ತಿರಲ್ಲ. ನಿಮ್ ನಿಮ್ಮ ಕಾಲದಾಗ ಯಾಕೆ ಎಮ್ ಎಸ್ ಪಿ ಮಾಡಿರ್ಲಿ ನೀವು? ನಮ್ಮ ಕಾಲದಾಗ ಹದಿನೆಂಟು ಹತ್ತೊಂಬತ್ತರಾಗ ಎಮ್ ಎಸ್ ಪಿ ಮಾಡಿದ್ ನಾವು. ಇದಕ್ಕಿಂತ ಮೊದಲು ಎಮ್ ಎಸ್ ಪಿನೂ ಇರಲಿಲ್ಲ, ಏನೂ ಇರಲಿಲ್ಲ ನಿಮ್ಮ ಕಾಲದಾಗ. ಎಥೆನಾಲ್ ಬ್ಲೆಂಡಿಂಗು ಎರಡು ಸಾವಿರದ ಇಸ್ವಿಯೊಳಗೆ ಶುರು ಆಗ್ತಿಲ್ಲ. ಅನೇಕ ಪತ್ರಕರ್ತರು ಹಿರಿಯರು ಇದ್ರು ನೀವು. ಟೂ ಥೌಸಂಡ್ ರಾಮನಾಯಕರು ಇದನ್ನ ಪ್ರಮೋಟ್ ಮಾಡಿದರು. ಎರಡು ಸಾವಿರದ ಹದಿನಾಲ್ಕರಾಗ ಇಪ್ಪತ್ತು ಪರ್ಸೆಂಟ್ ಮುಗಿಬೇಕಾಗಿತ್ತು. I am repeating, ಎರಡು ಸಾವಿರದ ಹದಿನಾಲ್ಕರಾಗ ಮುಗಿಬೇಕಾಗಿತ್ತು. ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾಡಿದ್ರಿ ಇವರು. ಉತ್ಪಾದನೆ ಎಷ್ಟು ಆಗ್ತೈತಿ ಎಥೆನಾಲ್? ದಯವಿಟ್ಟು ಸರಿಯಾಗಿ ನೋಟ್ ಮಾಡ್ಕೊರಿ. ಮೂವತ್ತೆಂಟು ಕೋಟಿ ಲೀಟರ್, ಮೂವತ್ತೆಂಟು ಕೋಟಿ ಲೀಟರ್. ಈಗ ಎಥೆನಾಲ್ ಎಷ್ಟು ಉತ್ಪಾದನೆ ಆಗ್ಯದ? ಒಂದು ಸಾವಿರದ ಒಂದು ಲೀಟರ್. ಕರ್ನಾಟಕಕ್ಕೆ ಒಂದೂರ ಮೂವತ್ತೊಂಬತ್ತು. ಅದ್ರೊಳಗ ಯಾರ ಬಗ್ಗೆ ಮಾತಾಡ್ತೀರಿ ನೀವು ಸಿದ್ದರಾಮಯ್ಯನವರೇ? ರಾಹುಲ್ ಗಾಂಧಿ ಸಹವಾಸನ? ಸಹವಾಸ ದೋಷ ಅಂತಾರಲ್ಲ. ನಾನು ನಿನ್ನೇನೋ ಒಂದು ಕತೆ ಹೇಳಿದ್ದಲ್ಲೇ ಹುಬ್ಬಳ್ಳಿ ಒಳಗೆ, ನೀವು ನೋಡಿರ್ಬೇಕು ಕೆಲವ್ರು. ಆ ಹುಲಿ ಮಂದಿ ಒಳಗೆ ಹೋಗಿ, ಇದು ಕುರಿ ಮಂದಿ ಒಳಗೆ ಹೋಗಿ ಹುಲಿ ಬಿದ್ದ ಕೂಡಲೇ ಅದು ಕುರಿ ಮಾಡ್ದಂಗೆ ಮಾಡ್ತಾ ಇರ್ತಲ್ಲ, ಹಂಗ ರಾಹುಲ್ ಗಾಂಧಿ ಕಾರಣದಿಂದ ನೀವು ಹಿಂಗೆ ಮಾತಾಡ್ತಾ ಇದ್ದೀರಾ ಅಥವಾ ಏನು ದುರುದ್ದೇಶಪೂರ್ವವಾಗಿ ಅಥವಾ ಅವ್ರ ಮೆಚ್ಚಿಸ್ಲಿಕ್ಕಂತ ಏನಾದ್ರು ಮಾತಾಡ್ತಾ ಇದ್ದೀರಾ? ಎರಡನೇದ್ದು, ಒಂದು ಸಾವಿರದ ಒಂದು ಲೀಟರ್ ಎಥೆನಾಲುದಲ್ಲಿ ನೂರ ಮೂವತ್ತೊಂಬತ್ತು ಕೋಟಿ ಲೀಟರು ಕರ್ನಾಟಕಕ್ಕೆ ಅಲಾಟ್ ಆಗಿದೆ. ಹೆಚ್ಚು ಕಡಿಮೆ ಸ್ವಲ್ಪ ಐದಾರು ಕೋಟಿ ಪ್ರತಿ ಸರ್ತೆ ಎಲ್ಲ ರಾಜ್ಯಕ್ಕೂ ವ್ಯತ್ಯಾಸ ಆಗ್ತದೆ. ಈ ಸರ್ತಿನ ಹೆಚ್ಚು ಕಡಿಮೆ ಆಗಿ ಅಷ್ಟೇ ಬರ್ತದೆ. ಈಗ ಇಪ್ಪತ್ತು ಪರ್ಸೆಂಟ್ ತಲುಪಿ ನಾವು ಎಥೆನಾಲ್ ಬ್ಲೆಂಡಿಂಗ್ ಟ್ವೆಂಟಿ ಪರ್ಸೆಂಟ್. ಅದರಿಂದ ಟೋಟಲ್ ಡಿಸ್ಟಿಲರೀಸ್ಗೆ ಅಂದ್ರೆ ಶುಗರ್ ಮಿಲ್ಸ್ಗೆ ಎರಡು ಲಕ್ಷ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ರೆವಿನ್ಯೂ ಜನರೇಟ್ ಆಗಿದೆ. ಯಾವ ಕಾರಣಕ್ಕಾಗಿ ಇವತ್ತು ಪೇಮೆಂಟ್ ಇಡೀ ದೇಶಾದ್ಯಂತ ಶುಗರ್ ಫಾರ್ಮರ್ಸ್ಗೆ ಪೇಮೆಂಟ್ ಆಗ್ತಾ ಇದೆ ಅಂತಂದ್ರೆ this is the reason.
ಥರ್ಡ್, ಇವ್ರ ಕಾಲದೊಳಗೆ ಪೇಮೆಂಟು ಆಗಿರಲಿಲ್ಲ ಅನ್ನೋ ಕಾರಣಕ್ಕೆ ನಾವು ಬಂದ ಮೇಲೆ ಇದು ಚರ್ಚೆ ಶುರು ಆಯ್ತು, ಏನಾದ್ರು ಮಾಡ್ಬೇಕಂತ. ಮೋದಿ ಸಾಹೇಬರು ವಿವಿಧ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಯಲ್ಲಿ ಹದಿನಾರು ಸಾವಿರದ ಐದುನೂರು ಕೋಟಿ ರೂಪಾಯಿ ಫಾರ್ಮರ್ಸ್ ಕೇನ್ ಬಿಲ್ ಕ್ಲಿಯರ್ ಮಾಡ್ಲಿಕ್ಕೆ ಕೊಟ್ಟಿವಿ ನಾವು ಟೆನ್ ಇಯರ್ಸ್ದಾಗ. ಇವ್ರ ಹಳೆ ಬಿಲ್ ಹದಿನಾಲ್ಕರ ನಂತರದ್ದಲ್ಲ, not before ಹದಿನಾಲ್ಕರ, not after fourteen, before fourteen. ಇವರೇನು ರಾಡಿ ಮಾಡಿಟ್ಟು ಹೋಗಿದ್ರಲ್ಲ ಯು ಪಿ ಎ ಸರ್ಕಾರ, ಅದಕ್ಕೆ ಹದಿನಾರೂವರೆ ಸಾವಿರ ಕೋಟಿ ರೂಪಾಯಿ ಭಾರತ ಸರ್ಕಾರ ಸಹಾಯಧನವನ್ನು ಕೊಟ್ಟು ಕ್ಲಿಯರ್ ಮಾಡಿದೆ. ಅಂದ್ರೆ ಒಂದು ಮೂವತ್ತು ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಪೇಮೆಂಟ್ ಪೆಂಡಿಂಗ್ ಇತ್ತು. ನಾಚಿಕ್ ಬರ್ತದೆ ನಿಮಗೆ ಮಾತಾಡ್ಲಿಕ್ಕೆ. ಮತ್ತು ಮಿನಿಮಮ್ ಸೆಲ್ಲಿಂಗ್ ಪ್ರೈಸ್ ಅನ್ನೋ ಕನ್ಸೆಪ್ಟ್ ಶುರು ಆದದ್ದ ನಾವು ಅದು ಹತ್ತೊಂಬತ್ತರಾಗ ಮೂವತ್ತೊಂದು ಮಾಡಿವಿ. ಇದರಲ್ಲಿ ನೀವು ನಿನ್ನೇನು ತೀರ್ಮಾನ ಮಾಡಿದ್ರೆ ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಮಾತಾಡಿದ್ರೆ ಯಾಕಂದ್ರೆ ನಾವು ಯಾರಿಗೂ ಬಟ್ಕಾಯಿಸ್ಲಿಕ್ಕೆ ಇಲ್ಲಿ ಬಯಸುದಿಲ್ಲ. It is not my intention. ಹಿಂಗಾಗಿ ನಿನ್ನೆ ಘಟನೆ ಬಗ್ಗೆ ನಾನು ಮಾತಾಡೋದಿಲ್ಲ. ಆದ್ರ ನೀವೇನೇನು ಮಾಡಿದಿರಿ? ಸಾಗಾಣಿಕೆ ವೆಚ್ಚ ಎರಡು ವರ್ಷದಿಂದ ಸಾಧಾರಣ ಐದುನೂರಿಂದ ಐದುನೂರ ಐವತ್ತು ರೂಪಾಯಿ ಮ್ಯಾಕ್ಸಿಮಮ್. ಇವತ್ತು ಏಳ್ನೂರಿಂದ ಒಂಬತ್ನೂರು ರೂಪಾಯಿ ಯಾಕಾಗ್ಯದ? ರೋಡ್ ಟ್ಯಾಕ್ಸ್ ಜಾಸ್ತಿ ಮಾಡ್ರಿ. ಆಲ್ ಕಮರ್ಷಿಯಲ್ ವೆಹಿಕಲ್ ಮೇಲೆ ಟ್ಯಾಕ್ಸ್ ಜಾಸ್ತಿ ಆಗ್ಯದ ನಿಮ್ದು. ಅದ್ರ ಫಿಗರ್ ನಿಮ್ಗೆ ಆಮೇಲೆ ಕಳಿಸ್ತೀನಿ. ನನ್ನ ಕಡೆ ಇವರು ಶೇರ್ ಮಾಡ್ಲಿಕ್ಕೆ ಹತ್ತಿಲ್ಲ, ಇವರು ಎಷ್ಟು ಟ್ಯಾಕ್ಸ್ ಆಗಿದೆ ಅಂತ ರಾಜ್ಯ ಸರ್ಕಾರದ ಕಡೆ ಇರ್ತದೆ, ಬಟ್ will get it. ಕೇಂದ್ರ ಸರ್ಕಾರ ಎರಡು ಬಾರಿ ನಾವು ಅಬಕಾರಿ ಸುಂಕ ಕಡಿತ ಮಾಡಿದ್ವಿ. ಎದ್ರ ಮೇಲಿಂದ? ಪೆಟ್ರೋಲ್ ಡೀಸೆಲ್ ಮೇಲಿಂದ. ನೀವೇನ್ ಮಾಡಿದ್ರಿ? ನಾವು ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಸಾರಿ ನವೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಒಮ್ಮೆ ಕಮ್ಮಿ ಮಾಡಿದ್ವಿ. ಡೀಸೆಲ್ಗೆ ಐದು ರೂಪಾಯಿ ಕಮ್ಮಿ ಮಾಡಿದ್ವಿ, ಅದು ಪೆಟ್ರೋಲ್ಗೆ ಐದು ರೂಪಾಯಿ, ಡೀಸೆಲ್ಗೆ ಹತ್ತು ರೂಪಾಯಿ. ಇಪ್ಪತ್ತೆರಡು ಮೇ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಪೆಟ್ರೋಲ್ಗೆ ಎಂಟು ರೂಪಾಯಿ, ಡೀಸೆಲ್ಗೆ ಆರು ರೂಪಾಯಿ ಕಮ್ಮಿ ಮಾಡಿದ್ವಿ. ನೀವೇನು ಮಾಡಿದ್ರಿ? ಬಂದ ನಂತರ ಮಹಾ ಒಂದು ಇದು ಮಾಡಿದಾರಲ್ಲ, ಕಮಾಯಿ ಮಾಡಿರಲ್ಲ. ಸರ್ಕಾರ ಬರ್ತಿದ್ದಂಗೆ ರಾಜ್ಯ ಸರ್ಕಾರ ಹದಿನೈದು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೂರು ರೂಪಾಯಿ ಐದು ರೂಪಾಯಿ ಜಾಸ್ತಿ ಮಾಡಿ, ಮೂರು ರೂಪಾಯಿ ಮೂರು ರೂಪಾಯಿ ಎರಡು ಪೈಸಾ ಜಾಸ್ತಿ ಮಾಡಿದ್ರು. ಅದಾದ ನಂತರ ಎರಡನೇ ಬಾರಿಗೆ ಮತ್ತೆ ಜಾಸ್ತಿ ಮಾಡಿದ್ರು.
ಅದರ ಪರಿಣಾಮ ಇವ್ರದ್ದು ಅಧಿಕೃತ ಅಂಕಿಅಂಶಗಳು ಏಳುವರೆ ಸಾವಿರ ಕೋಟಿ ರೂಪಾಯಿ ಬಂದದ ಸರ್ಕಾರಕ್ಕೆ revenue, seven and half thousand crores. G S T ಒಳಗಿಲ್ಲ ಅದು. ನಾಳೆ ಅವರು ಹೇಳಲಿಕ್ಕೆ ಶುರು ಮಾಡ್ತಾರೆ ಜಿ ಎಸ್ ಟಿ ಟ್ಯಾಕ್ಸು ಅಂತ, ಅವ್ರ ಸ್ಟೈಲ್ ಇದೆ ಅಲ್ಲ. ಯಾಕಂದ್ರೆ ಪತ್ರಕರ್ತರಿಗೂ ಏನಾರ ಪ್ರಶ್ನೆ ಕೇಳಿದ್ರೆ ಅಲ್ಲೇ ದಬಾಯಿಸ್ತಾರೆ. ಏಳುವರೆ ಸಾವಿರ ಕೋಟಿ ಬಂದದ. ನಿನ್ನೆ ಐವತ್ತು ರೂಪಾಯಿ ಕೊಟ್ ಕೊಡ್ತೀವಿ ಅಂತ ಹೇಳಿದ್ಮೇಲೆ ಎರಡ್ನೂರ ಎಂಬತ್ತೊಂದು ಕೋಟಿ ರೂಪಾಯಿ ರೈತರಿಗೆ ಕೊಟ್ಟಿರಿ ನೀವು. ಡ್ರಾಮಾ ಮಾಡೋದು ಬಂದ್ ಮಾಡ್ರಿ ನೀವು ಇದನ್ನು. ಜನ ಮೋದಿ ಸರ್ಕಾರ ಜನಪರವಾಗಿರೋದಕ್ಕೆ ಎನ್ ಡಿ ಎನ ಮೂರನೇ ಸರ್ತಿ ಅಧಿಕಾರಕ್ಕೆ ತಂದಾರ. ನಿಮ್ಮ ಅನುಕಂಪದಿಂದ ಅಥವಾ ನಿಮ್ಮ ಮರಸಿಯೊಳಗೆ ನಾವಿಲ್ಲ, ರೈತರ ನಮ್ಗೆ ಓಟ್ ಹಾಕಿರೋದು. ಪ್ಲಸ್ ವೆಹಿಕಲ್ ಟ್ಯಾಕ್ಸ್ ಜಾಸ್ತಿ ಮಾಡ್ಯಾರ, ರೋಡ್ ಟ್ಯಾಕ್ಸ್ ಜಾಸ್ತಿ ಮಾಡ್ಯಾರ, ರಿಜಿಸ್ಟ್ರೇಷನ್ ಚಾರ್ಜ್ ಜಾಸ್ತಿ ಮಾಡ್ಯಾರ. ಹಿಂಗಾಗಿ ಐದು ಐದೂವರೆ ನೀರು ಇದ್ದದ್ದು ಎರಡು ಮೂರು ವರ್ಷದ ಮೊದಲ ಇವತ್ತು ಏಳು ಏಳುವರೆ ನೂರು ರೂಪಾಯಿ ಆಗ್ಯದ. ಇದ್ರ ಜೊತೆ ಕೋ ಜನರೇಷನ್ ಮಾಡ್ತಾರೆ, ವಿದ್ಯುತ್ ಉತ್ಪಾದನೆ. ಮಹಾರಾಷ್ಟ್ರದಷ್ಟೇ ನಾವು ಮಾಡಿದ್ವಿ. ಪಿ ಪಿ ಎ ಮಾಡಿಲ್ಲ ಇವ್ರು. ಯಾಕಂದ್ರೆ ಎನರ್ಜಿ ಮಿನಿಸ್ಟ್ರಿ ನಾನು ನೋಡ್ತೇನೆ, ನಂದು ಎಲ್ಲ ಡಿಸ್ಕಾಮ್ಗಳ ಜೊತೆಗೆ ಸಭೆ ಆಗ್ತದೆ. ಕರ್ನಾಟಕದಾಗ ಕೋ ಜನರೇಷನ್ ಪಿ ಪಿ ಏನಾಗಿಲ್ಲ. ಮಹಾರಾಷ್ಟ್ರದಾಗ ಪಿ ಪಿ ಆಗ್ಯದ, ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸಾ ಫಿಕ್ಸ್ಡ್ ಕಾಸ್ಟು, ವೇರಿಯೇಷನ್ ಕಾಸ್ಟು ಒಂದು ರೂಪಾಯಿ ಒಂದು ರೂಪಾಯಿ ಇಪ್ಪತ್ತೈದು ಪೈಸಾ ಹಿಂಗೆ ಕೊಡ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಅದ, but there is a agreement. P P I is there, there is agreement ಇದೆ. ನಿಮ್ಗೆ ಅಗ್ರಿಮೆಂಟ್ ಕಾಪಿ ಮರಾಠಿ ಒಳಗೆ ಇದ್ದದ್ದು ಕನ್ನಡದಾಗ ಮಾಡಿಸ್ಕೊಡ್ತೇನೆ ನಿಮ್ಗೆ. ನೀವ್ಯಾಕೆ ಪಿ ಪಿ ಎ ಮಾಡ್ತಾ ಇಲ್ಲ? ನೀವ್ಯಾಕೆ ಪಿ ಪಿ ಎ ಮಾಡ್ತಾ ಇಲ್ಲ ಮುಖ್ಯಮಂತ್ರಿಗಳೇ? ರೇಟ್ ಇದ್ದಿದ್ದು ಯಾಕೆ ಕಮ್ಮಿ ಮಾಡಿದ್ರಿ? ಅವ್ರು ಡಿಮಾಂಡ್ ಮಾಡ್ಯಾರಲ್ಲ ಮಿಲ್ಲರ್ಸ್ ನಿಮ್ಗೆ. What nonsense you are talking. ನಿಮ್ಗೆ ನಿಜಕ್ಕೂ ಸಮಸ್ಯೆ ಬಗೆಹರಿಸಬೇಕಾದಂತಹ ಒಂದು, ನಾನು ಮೊದಲೇ ದಿವಸ ಹೇಳಿದೆ, ರೈತರು ಬೀದಿ ಮೇಲೆ ಕೂಡ್ಲಿಕ್ಕೆ ಬಿಡಬೇಡ್ರಿ, ರೈತರ ಡಿಮಾಂಡ್ ಜೆನ್ಯೂನ್ ಅದ, ಮಿಲ್ಲರ್ಸನ್ ಕರೆದು ಮಾತುಕತೆ ಮಾಡಿ ಹೋಗ್ಲಿ. ಅಷ್ಟಾಗೂ ಆಗಿಲ್ಲ ನಿಮ್ಗೆ. ಎಸ್ ಎ ಪಿ ಮಾಡ್ಬೇಕಾಗಿತ್ತು ನೀವು. ಹರಿಯಾಣದಾಗದ, ಪಂಜಾಬ್ದಾಗದ. ಪಂಜಾಬ್ ನಿಮ್ಮ ಇಂಡಿ ಗಠಬಂಧನ್ ಈಗ ಅರ್ಧಂಬರ್ಧ ಹೊರಗೆ ಹೋಗ್ಯಾರ ಅವರು, ಅದು ಬೇರೆ ವಿಷಯ. ಇಂಡಿ ಗಠಬಂಧನ್ ರಾಜ್ಯ ಅಲ್ಲ. ಉತ್ತರ ಪ್ರದೇಶದಾಗದ, ಉತ್ತರಾಖಂಡದಲ್ಲಿದೆ, ಮಾಡ್ರಿ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು? ನಿಮ್ಮ ಎಲೆಯಲ್ಲಿ ಕತ್ತಿ ಸತ್ತು ಬಿದ್ದಿದೆ, ಬೇರೆದವ್ರ ಬಗ್ಗೆ ನೊಣದ ಬಗ್ಗೆ ಮಾತಾಡ್ತೀರಿ ನೀವು.
ವಾಟರ್ ಸಪ್ಲೈ ಐದು ಲಕ್ಷ ರೂಪಾಯಿ ಒಂದು ಇದಕ್ಕಿತ್ತು. ಮಿಲ್ಲರ್ಸ್ಗೆ ವಾಟರ್ ಎಷ್ಟು ಕೊಡಬೇಕು ಅದು ರಾಜ್ಯ ಸರ್ಕಾರಕ್ಕೆ ಬಿಟ್ಟದ್ದು, ಅದರ ಒಂದು ಕೋಟಿ ಮಾಡಿರಿ. ಇದು ವೆಚ್ಚ ಜಾಸ್ತಿ ಆಗ್ತದಿಲ್ಲ, ಅದರಿಂದ ದುಡ್ಡು ಗಳಿಸಿರಿಲ್ಲ ನೀವು. ರೈತರಿಗೆ ಯಾರು ಕೊಡೋ ಜವಾಬ್ದಾರಿ? ನಾವು ಎಫ್ ಆರ್ ಪಿ ಮಾಡೀವಿ, ನಾವು ಎಥೆನಾಲ್ ಕೊಟ್ಟಿವಿ, ನಾವು ಎಕ್ಸ್ಪೋರ್ಟ್ ಮಾಡಿಸಿವಿ, ನಾವು ನಾಲ್ಕುನೂರ ಮೂವತ್ತೊಂದು ಕೋಟಿ ರೂಪಾಯಿ ಸಬ್ಸಿಡಿ ಕೊಟ್ಟಿವಿ, four hundred thirty one crores. ಇದಕ್ಕೆ ಎಷ್ಟು ಕರೆಕ್ಟ್ ಫಿಗರ್ ನೋಡಪ್ಪ, ಅದು four hundred thirty one crores ನಾವು ಬರೀ ಸಬ್ಸಿಡಿ ಕೊಟ್ಟಿವಿ. ಅದಕ್ಕೆ ಎಥೆನಾಲ್ ಪ್ಲಾಂಟ್ಗಳನ್ನು ಹಾಕಲಿಕ್ಕೆ. ಯಾಕಂದ್ರೆ ಎಥೆನಾಲ್ ಪ್ಲಾಂಟ್ ಹಾಕಲಿಲ್ಲ ಅಂದ್ರೆ ರೈತರಿಗೆ ಪೇಮೆಂಟ್ ಆಗೋದಿಲ್ಲ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು? ಮತ್ತು ಕೇಂದ್ರ ಸರ್ಕಾರ ಸಹಕಾರ ಬೇಕು, ಸಹಕಾರ ಕೇಳುವ ಲಕ್ಷಣನ ಇದು. ಅಷ್ಟಾಗಿಯೂ ರೈತರ ಬಗ್ಗೆ, ರೈತರ ಮತ್ತು ಕನ್ಸ್ಯೂಮರ್ ಹಿತ ಕಾಪಾಡೋ ಬಂದು ಮಿಲ್ಲರ್ಸ್ ಜೊತೆಗೆ ನಾವಿದ್ದೀವಿ. ಯಾವಾಗ ಯಾವಾಗ ಮಿಲ್ಲರ್ಸು ರೈತರು ನನ್ನ ಹತ್ರ ಬರ್ತಾರೆ, ನಾವು ಭಾಳ ಪಾಸಿಟಿವ್ ಆಗಿ ಸ್ಪಂದನೆ ಮಾಡಿ. ಎಫ್ ಆರ್ ಪಿ ನಾವು ಅಕ್ಟೋಬರ್ದಾಗ ಜಾಸ್ತಿ ಮಾಡಿಬಿಟ್ಟಿದ್ವಿ. ಎಷ್ಟಾಗ್ತದೆ ಎಫ್ ಆರ್ ಪಿ ಇದ್ರಾಗ? ಟೆನ್ ಪಾಯಿಂಟ್ ಫೈವ್ ಆದ್ರೆ ಮೂರು ಸಾವಿರದ ಆರುನೂರ ಮೂವತ್ತು, ಲೆವೆನ್ ಪರ್ಸೆಂಟ್ ಆದ್ರೆ ಮೂರು ಸಾವಿರದ ಎಂಟುನೂರ ಒಂದು ನೂರು, ಮೂರು ಸಾವಿರದ ಎಂಟುನೂರ ಹತ್ತು, ಲೆವೆನ್ ಪಾಯಿಂಟ್ ಫೈವ್ ಆದ್ರೆ ಮೂರು ಸಾವಿರದ ಒಂಬೈನೂರ ಎಂಬತ್ತು, ಟ್ವೆಲ್ ಆದ್ರೆ ನಾಲ್ಕು ಸಾವಿರದ ಒಂದು ನೂರ ಐವತ್ತು. ಇಷ್ಟು ನಾವು ಎಫ್ ಆರ್ ಪಿ ಮಾಡಿದ್ವಿ. ಈಗ ನೀವು ಇದರ ಜೊತೆಗೆ ಅವ್ರಿಗೆ ಇದು ಕೊಟ್ಟಿಲ್ಲ, ಅವ್ರು ಡಿಮಾಂಡ್ ಮಾಡ್ಯಾರ ನೀನು ನಿಮಗೆ, ನಮ್ಗೆ ಅಟ್ಲೀಸ್ಟ್ ನಮ್ಮದು ವಿದ್ಯುತ್ ಪರ್ಚೇಸ್ ಮಾಡ್ತಾರೆ. ಫಿಕ್ಸ್ಡ್ ವಿದ್ಯುತ್ ಪರ್ಚೇಸ್ ಮಾಡಿದಾಗ ನಿಮ್ಗೆ ಅಶ್ಯೂರ್ಡ್ ಇತ್ತಂದ್ರೆ ಬ್ಯಾಂಕ್ ಲೋನ್ ಕೊಡ್ತಾವೆ, ಎಷ್ಟು ಕಮ್ಮಿ ರೇಟ್ನಾಗ ಕೊಡ್ತಾರೆ. ನಿಮ್ಮ ಕೋ ಜನ್ರೇಷನ್ನು ಓವರ್ ಆಲ್ ನಿಮ್ಮ ಪ್ರೊಡಕ್ಷನ್ ಕಾಸ್ಟ್ ಕ್ಯಾಲ್ಕುಲೇಟ್ ಮಾಡ್ಬೇಕಾರೆ ಪ್ರಾಬ್ಲಮ್ ಎಲ್ಲಿ ಬರ್ತದೆ? ಪ್ರಾಬ್ಲಮ್ ಬರೋದು ನೀವು ಯಾವಾಗ ಅವರಿಗೆ ಪಿ ಪಿ ಎ ಮಾಡೋದಿಲ್ಲ, ಇದು ನಾಳೆ ಎಲೆಕ್ಟ್ರಿಸಿಟಿ ಸೇಲ್ ಆಗಲಿಲ್ಲ ಅಂದರೆ ಹೆಂಗೆ, ಅದಕ್ಕೆ ಲೋನ್ ಕೊಡೋದಿಲ್ಲ, ಲೋನ್ ಕಾಸ್ಟ್ ಜಾಸ್ತಿ ಆಗ್ತದೆ. ಇದೆಲ್ಲ ಕಾಸ್ಟ್ ಜಾಸ್ತಿ ಮಾಡಿರಿ ನೀವು ಎಫ್ ಆರ್ ಪಿ. ಮತ್ತು ನಾನು ಇದೆಲ್ಲ ಮಾತನಾಡ್ತಾ ಇರ್ತಕ್ಕಂಥದ್ದು ಕೆನ್ ಅವರ ರಾಜ್ಯ ಸರ್ಕಾರದ ಕಾರಣದಿಂದ rate over all production cost ಜಾಸ್ತಿ ಆಗ್ಯದ, ಟ್ರಾನ್ಸ್ಪೋರ್ಟ್ ಆ್ಯಂಡ್ ಕಲ್ಟಿವೇಶನ್ ಕಾಸ್ಟ್ ಜಾಸ್ತಿ ಆಗಿರೋದು ಇವ್ರ ಕಾರಣ. Road tax mainly diesel and ವೆಹಿಕಲ್ಗಳ ಮೇಲೆ ಜಾಸ್ತಿ ಜಾಸ್ತಿ ಟ್ಯಾಕ್ಸ್ ಹಾಕಿದ್ದೀರಿ. ಬರೀ ಡೀಸೆಲ್ ಪೆಟ್ರೋಲ್ದಿಂದ ನೀವು ಡೀಸೆಲ್ದಿಂದ ಅರ್ಧ ಗಳಿಸಿರಂತ ಇಟ್ಕೋರಿ, ಒಂದು ನಾಲ್ಕು ಸಾವಿರ ಕೋಟಿ ಗಳಿಸಿರಿ ನೀವು. ಐವತ್ತೈದು ಐಟಮ್ ರೇಟ್ ಜಾಸ್ತಿ ಮಾಡ್ಯಾರ. ಆಮೇಲಿಂದ ಇದರ ಜೊತೆಗೆ ವಾಟರ್ ಸಪ್ಲೈ ರೇಟ್ ಐದು ಲಕ್ಷ ಇತ್ತಿತ್ತು, ಒಂದು ಕೋಟಿ ಮಾಡಿರಿ, ಐದು ಲಕ್ಷ ಇತ್ತು. ಮಹಾರಾಷ್ಟ್ರದಲ್ಲಿ purchase power purchase fix charge ಪ್ರತಿ ಯೂನಿಟ್ಗೆ ನಾಲ್ಕು ಪಾಯಿಂಟ್ ಎಂಟು ಎಂಟು, ವೇರಿಯಬಲ್ ಚಾರ್ಜ್ ಒಂದು ಪಾಯಿಂಟ್ ಐದು ಮಾಡಿ ಮಾಡ್ಯಾರ. ವೇರಿಯಬಲ್ ಚಾರ್ಜ್ ವ್ಯತ್ಯಾಸ ಆಗ್ತದೆ, ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಅಂತ ಹಿಡಿರಿ ನೀವು. ಕರ್ನಾಟಕದಲ್ಲಿ ಪಿ ಪಿ ಆಗಿಲ್ಲ, ಓಪನ್ ಮಾರ್ಕೆಟದಲ್ಲಿ ಸೇಲ್ ಮಾಡ್ತಾರೆ. ರೇಟ್ ಒಮ್ಮೆ ಜಾಸ್ತಿ ಬರ್ಬೋದು, ಒಂದು ಕಮ್ಮಿ ಬರ್ಬೋದು. ಅವ್ರ ಡಿಮಾಂಡ್ ಅದಲ್ಲ, ನೀವು ಕೊಡ್ರಿ, ನಾವು ನಿಮ್ಗೆ ಪಿ ಪಿ ಎ ಕೊಟ್ಟಿವಪ್ಪ, ನಾವು ನಿಮ್ಗೆ ಐವತ್ತು ನೂರು ರೂಪಾಯಿ ಕೊಡ್ತೀವಿ, ಐವತ್ತು ರೂಪಾಯಿ ಕೊಡ್ತೀವಿ, ಏನು ಕೊಡ್ತೀವಿ ಕೊಡ್ತೀವಿ, ನೀವು ಕೊಡ್ರಿ ರೈತರಿಗೆ ಅಂತ ಹೇಳ್ರಿ. ಮತ್ತು ಇದರ ಕಾರಣದಿಂದ ಅವರಿಗೆ overall cost of the capital ಇದೆಯಲ್ಲ, ಅಂದ್ರೆ ಅವ್ರೇನು ದುಡ್ಡು ತಗೋತಾರೆ, ಟರ್ನ್ ಓವರ್ ಇರ್ಬೋದು, ಇದು ಅದೆಲ್ಲ ಕಾಸ್ಟ್ಲಿ ಆಗಿದೆ ಸರ್ಕಾರದ ಇಬ್ಬಗೆಯ ನೀತಿಯಿಂದ, ರಾಜ್ಯ ಸರ್ಕಾರದ. ದೇಶಾದ್ಯಂತ ಒಂದೇ ಒಂದೇ ಇದೆ, ಏನು F R P. F R P ಏನಿದೆ ಅಲ್ಲ, ಅಗ್ರಿಕಲ್ಚರಲ್ ಪ್ರೈಸ್ ಬೇರೆ ಅಲ್ಲ, ಅಗ್ರಿಕಲ್ಚರಲ್ ಪ್ರೈಸ್ ಒಂದು ಕಮಿಟಿ ಅದ, ಆ committee price fixation committee, agriculture price fixation committee ಅದ. ಅದ್ರೊಳಗೆ ಎಕ್ಸ್ಪರ್ಟ್ ಇರ್ತಾರೆ, ಇಡೀ ದೇಶದಾಗ ನೋಡ್ಕೊಂಡು ಒಂದು ಒಂದು ಇದು ಕೊಡ್ತಾರೆ ಅವರು. ಅದ್ರ ಮೇಲೆ ನಾವು ಪ್ರತಿ ಸರ್ತಿ ಡಿಸೈಡ್ ಮಾಡ್ತೀವಿ. ಎಕ್ಸ್ಪೋರ್ಟ್ ಅಲೋ ಮಾಡಿಲ್ಲ, ಎಕ್ಸ್ಪೋರ್ಟ್ ಮೊಲಾಸಿಸ್ಸು ಅಲೋ ಮಾಡೀವಿ ನಾವು, ಸಿ ಹೆವಿ ಮೊಲಾಸಿಸ್ಸು ಮಾಡೀವಿ, ಬಿ ಹೆವಿ ಮೊಲಾಸಿಸ್ಸು ಮಾಡಿರಿ. ನೀವೇನು ಮಾಡಿರಿ? ಅಬಕಾರದಿಂದ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಅದ ಬಂದದ. ಮೊಲಾಸಿಸ್ ಲೆವಿದ್ರ ಖರೀದಿ ಮಾಡ್ತೀರಿ. ಬಿಯರು ಬ್ರ್ಯಾಂಡ್ ವಿಸ್ಕಿ ಒಳಗೆ ಎರಡು ದುಡ್ಡು ಗಳಿಸಿರಿ ಸಿದ್ದರಾಮಯ್ಯನವರೇ. ಕುಡೀರಿ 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 ಅಂತೇಳಿ ಅವ್ರ ಅವರೊಬ್ಬರು ಮಂತ್ರಿ ಇದ್ದಾರೆ, ಅವರಂತೂ ಎಲ್ಲರಿಗೂ ಹೇಳ್ತಾರೆ ಈ ಪ್ರತಿ ಅಂಗಡಿಗೆ ಟಾರ್ಗೆಟ್ ಇಟ್ಟು ಕುಡ್ಸಬೇಕು ಮಂದಿಗೆ ಅಂತ ಹೇಳಿ. ಮೂವತ್ತೊಂಬತ್ತು ಸಾವಿರ ಕೋಟಿ ಬಂದದ. ನೀವು ಅಧಿಕಾರಕ್ಕೆ ಬಂದ್ಮೇಲೆ ಒಂದು ಅಫಿಡವಿಟ್ ಕೊಟ್ಟಿದ್ರಿ, ಅವ್ರು ಕೊಡ್ಲಿಲ್ಲ ಅಂದ್ರೆ ನಾವು ದುಡ್ಡು ಕೊಡ್ತೀವಿ ಅಂತ ಶುಗರ್ ಕೇನ್ ಫಾರ್ಮರ್ಸ್ಗೆ ಅಫಿಡವಿಟ್ ಕೊಟ್ಟರು. ಕಾಂಗ್ರೆಸ್ ಅಧಿಕಾರಕ್ಕೆ ಮೇಲೆ ಕಾರ್ಖಾನೆ ತಾನೇ ಪಾವತಿ ವ್ಯವಸ್ಥೆ ಮಾಡಿದಾಗ ಅಫಿಡವಿಟ್ ಸಲ್ಲಿಸಿ ಒಂದು ವರ್ಷ ಆಗಿದೆ, ಒಂದೂವರೆ ವರ್ಷ ಆಗಿದೆ. ಹಾಗಾಗಿ ಇವತ್ತು ಇವರ ಒಂದು ಬೇಜವಾಬ್ದಾರಿತನದಿಂದ ಆಗಿದೆ. ಕನಿಷ್ಠ ಪಕ್ಷ ನಾವು government of Karnataka should ensure, ನೀವೇನು ನಿನ್ನೆ ಮಾತುಕತೆ ಮಾಡಿದ್ದೀರಿ ಅದು ಆಗಬೇಕು. ನನ್ನ ಫಸ್ಟ್ ಪ್ರಯಾರಿಟಿ ಫಾರ್ಮರ್ಸಿಗೆ ಏನವರು ನಿಮ್ಮ ತಪ್ಪಿನಿಂದಾಗಿ ಅವ್ರಿಗೆ ತೊಂದರೆ ಆಗಿದೆ, ರಾಜ್ಯ ಸರ್ಕಾರದ ಬೇಜವಾಬ್ದಾರಿ ಇಬ್ಬಗೆಯ ನೀತಿಯಿಂದಾಗಿ, ಎಡಬಿಡಂಗೆ ನೀತಿಯಿಂದಾಗಿ ಏನು ತಪ್ಪಾಗ್ಯದ ಅದನ್ನು ರೆಕ್ಟಿಫೈ ಮಾಡಿರಿ. ಅವ್ರಿಗೇನು ನೀವು ಅಟ್ಲೀಸ್ಟ್ ಏನು ಪ್ರಾಮಿಸ್ ಮಾಡಿರಿ ಅದನ್ನು ನೀವು ಕೊಡ್ರಿ.
ಅದು ಬಿ ಜೆ ಪಿ ಒಳಗಿರಲಿ, ನಿಮ್ಮ ಮಂತ್ರಿಮಂಡಲದಾಗಿರಲಿ, ಆ ಶುಗರ್ ಲಾಬಿಗೆ ಮರೆಯೋ ಕೆಲಸ ನೀವು ಮಾಡಬೇಡ್ರಿ. ನೀವೇ ಮಾಡಿದಿರಿ. ಇಲ್ಲಾಂದ್ರೆ ನಾವು ಎಫ್ ಆರ್ ಪಿ ಜಾಸ್ತಿ ಮಾಡ್ತಿರ್ಲಿಲ್ಲ. ನಾವು ಎಫ್ ಆರ್ ಪಿ ಜಾಸ್ತಿ ಮಾಡಿದ್ವಿ, ನಾವು ಎಥೆನಾಲ್ ಪ್ರೊಡಕ್ಷನ್ ಜಾಸ್ತಿ ಮಾಡಿದ್ವಿ. Oh, this is sheer irresponsibility. ನಾ ಹೇಳಿದ್ನಲ್ಲ, ಐವತ್ತೈದು ಕಮೋಡಿಟಿಗಳು ಅಲ್ರಿ. ನಾವು ಜಿ ಎಸ್ ಟಿಗೆ ತುಪ್ಪ ಮತ್ತು ಬೆಣ್ಣಿಗೆ ಜಿ ಎಸ್ ಟಿ ಕಮ್ಮಿ ಮಾಡಿದ್ರೆ ತೊಂಬತ್ತು ರೂಪಾಯಿ ಜಾಸ್ತಿ ಮಾಡ್ಯಾರ ಇವ್ರು ತುಪ್ಪಕ್ಕೆ. ತೊಂಬತ್ತು ರೂಪಾಯಿ ಕಡಿಮೆ ಆಗಿದ್ದು ಜಿ ಎಸ್ ಟಿಯಿಂದ ಎಷ್ಟು ಐವತ್ತು ರೂಪಾಯಿ ಕಮ್ಮಿ ಆಗಿತ್ತಲ್ಲ, ನಲ್ವತ್ತು ರೂಪಾಯಿ. ಇಲ್ಲೇ ಇದಾರೆ ಉಂಟು ಕೆ ಎಮ್ ಎಫ್ದವ್ರು, ನಲ್ವತ್ತು ರೂಪಾಯಿ ಕಮ್ಮಿ ಆಗಿತ್ತು. ಆ ನಲ್ವತ್ತು ರೂಪಾಯಿದ್ದು ತೊಂಬತ್ತು ರೂಪಾಯಿ ಅಂದ್ರೆ ಐವತ್ತು ರೂಪಾಯಿ ಇವ್ರು ಹೊಡೆಯವ್ರು ಇದ್ರು. ಇಂಥ ಕಳ್ಳರು ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡ್ತೀರಿ ನೀವು. ನಮ್ಮ record is very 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 clear. ನಿಮಗೆಲ್ಲ ಡಾಕ್ಯುಮೆಂಟ್ ಕೊಡ್ತೀನಿ, ಪ್ರಶ್ನೆ ಕೇಳ್ಬೇಕು ಸಿದ್ದರಾಮಯ್ಯನವ್ರಿಗೆ.
Sugar cane years ending year ಕೆಲವು ಸ್ಟ್ಯಾಟಿಸ್ಟಿಕ್ ಓಲ್ಡ್ ಕೊಟ್ಟಿದ್ದಾರೆ. ಶುಗರ್ can years ಕೆಲವು ಎಂಡಿಂಗ್ ಇಯರ್ ಇದೆಲ್ಲ ಓಲ್ಡ್ ಸ್ಟ್ಯಾಟಿಸ್ಟಿಕ್ ಕೊಟ್ಟಿದ್ದಾರೆ.
ನೋಡ್ರಿ, ಅವ್ರು ಸರಿ ತಗೊಳ್ಳಿಲ್ಲ ಅಂದ್ರೆ ನನ್ನ ತಪ್ಪಲ್ಲ. ನಾವು ninety percent of the ಇವು ಏನಿರ್ತಾವಲ್ಲ ಎಂಡಿಗೆ ಬಂದಿರ್ತಾವ. ಒಂದು two three percent variation, five percent variation ಇರ್ಬೋದು. ಬಟ್ ನೀವು ಲೇಟೆಸ್ಟ್ ಇದು ತಗೋಬೇಕಲ್ಲ. I am telling you, ನಾವು ನೂರ ಮೂವತ್ತೊಂಬತ್ತು ಕೋಟಿ ಹೋದ ವರ್ಷ, ಈ ವರ್ಷ ಒಂದು ನೂರ ಮೂವತ್ತ್ನಾಲ್ಕು, ನೂರ ಮೂವತ್ತೈದು, ಮೂವತ್ತಾರು ಹೆಚ್ಚು ಕಡಿಮೆ ಆಗ್ಬೋದು. ಅಥವಾ ಒಂದು ಎರಡು ಕೋಟಿ ಜಾಸ್ತಿನೂ ಆಗ್ಬೋದು, ಕೋಟಿ ಲೀಟರ್ ಒಂದೆರಡು ಒಂದು ಏಳು ಎಂಟು ಕೋಟಿ ಕಮ್ಮಿನೂ ಆಗ್ಬೋದು, ಏಳು ಎಂಟು ಕೋಟಿ ಜಾಸ್ತಿನೂ ಆಗ್ಬೋದು. ಸಿಮಿಲರ್ ಈ ಸರ್ತಿನೂ ನಾವು ಅಲೋಕೇಶನ್ ಕೊಟ್ಟಿದ್ದೀವಿ. ಯು ಯು ಪಿ ಎ ಕಾಲದಾಗ ಎಷ್ಟಿತ್ತು ಹೇಳಿ? ಮೂವತ್ತೆಂಟು ಕೋಟಿ ಲೀಟರ್ ಎರಡ್ ಸಾವಿರದ ಹದಿನಾಲ್ಕರಾಗ, ಅದು ಎರಡ್ ಸಾವಿರದ ನಾಲ್ಕರಾಗ ಅಧಿಕಾರಕ್ಕೆ ಬಂದಾರ ಇವ್ರು. ಯಾರಿಗೆ ಮಾತಾಡ್ತೀರಿ ನೀವು ಸಿದ್ದರಾಮಯ್ಯನವರೇ? ಇಡೀ sugar sugar mill, sugar cane farmers ಎಲ್ಲ ಸತ್ಯಾನಾಶ ಮಾಡಿದ್ರಿ ನೀವು. ಶುಗರ್ ಕೇನ್ ಫಾರ್ಮರ್ಸ್ ನಿಮ್ಮ ಕಾಲದಾಗ ಉರ್ಲಕೊಂಡು ಸಾಯ್ತ ಸ್ಥಿತಿ ಇತ್ತು. ಇಡೀ ದೇಶದೊಳಗೆ ಎಲ್ಲೂ ಸಮಸ್ಯೆ ಇಲ್ಲ. ಇವತ್ತು ನೀವು ನಮ್ಮ ಬಗ್ಗೆ ಮಾತಾಡ್ತೀರಿ. ನಿಮ್ಮ ತಪ್ಪಿನಿಂದ ಯಾರೂ ಈ ಪ್ರಮಾಣದಲ್ಲಿ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಸಿಲ್ಲ. ನಮ್ಮಲ್ಲಿ ಏರಿಸಿ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟು ನಿಮ್ಮ ನಿಮ್ಮ ತಪ್ಪಿನಿಂದ, ನಿಮ್ಮ ದುರುದ್ದೇಶದಿಂದ ಆಗಿದೆ. Thank you.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.